Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ದಿನ ಈ ದಿನ ಬಂದಿರೋದು ಬುಧವಾರ ಬಂದಿದೆ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವಂಥ ದಿನ. ಅದರ ಜೊತೆ ನಮಗೆ ಹೊಸ ದಿನ ಅಂತ ಹೇಳ್ತೀವಿ. ಅಂದರೆ ಪಾಡ್ಯ, ನಮಗೆ ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಪಾಡ್ಯವನ್ನು ಹೊಸ ದಿನ ಅಂತ ಹೇಳ್ತೀವಿ. ನೆನಪಿಟ್ಕೊಂಡು ಈ ದಿನ ನೀವು ಏನೇ ಪರಿಹಾರಗಳನ್ನು ಮಾಡಿಕೊಂಡ್ರು ಆ ತಿಂಗಳು ಪೂರ್ತಿ ನಿಮಗೆ ಅಷ್ಟು ಶಕ್ತಿಯನ್ನು ಕೊಡುವಂಥದ್ದು, ಅಷ್ಟು ಆರೋಗ್ಯವನ್ನು ಕೊಡುವಂಥದ್ದು, ಅಷ್ಟು ದುಡ್ಡು ಕಾಸು ಐಶ್ವರ್ಯ ಎಲ್ಲವನ್ನು ಕೊಡುವಂಥ ಪರಿಹಾರಗಳು ಇದಾಗಿರುತ್ತೆ. ಈ ದಿನಗಳಲ್ಲಿ ನಮಗೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಕೆಲವೊಬ್ಬರಿಗೆ ಅಮಾವಾಸ್ಯೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಷ್ಟೇ ಶಕ್ತಿ ಕೂಡಿರುವಂಥ ದಿನ ಇದಾಗಿದೆ. ಅದಕ್ಕೆ ಈ ದಿನವನ್ನು ನೀವು ಆಯ್ಕೆ ಮಾಡಿಕೊಂಡು ಮಾಡ್ಕೊಳ್ಬಹುದು. ನಾವು ಮನೆಯನ್ನು ಕಟ್ಟಿಸ್ತಾ ಇದ್ದೀವಿ, ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ, ಮದುವೆ ಮಾಡಬೇಕು, ಮಕ್ಕಳಿಗೆ ಒಳ್ಳೆ ಮ್ಯಾಚಿಂಗ್ ಬರಬೇಕು, ಈ ಥರ ದೊಡ್ಡ ದೊಡ್ಡ ಕೋರಿಕೆಗಳಿರುತ್ತಲ್ವ, ಅಂಥವ್ರು ಏನು ಮಾಡಬೇಕು ಅಂದರೆ ಬುಧವಾರಗಳ ಸಮಯದಲ್ಲಿ ನೀವು ಹೆಸರು ಕಾಳನ್ನು ಯಾರಿಗಾದರೂ ದಾನ ಮಾಡಿ, ಅಥವಾ ಬುಧವಾರದ ದಿನ ನೆನೆಸಿಟ್ಬಿಟ್ಟು ಒಂದು ಹಾಫ್ ಆನ್ ಅವರು ಒನ್ ಅವರು ಈ ಥರ ಹೆಸರು ಕಾಳನ್ನು ನೆನೆಸಿಬಿಟ್ಟಿದ್ದೆ ಪಕ್ಷಿಗಳಿಗೆ ಆಹಾರವಾಗಿ ಕೊಡಿ. ಈ ಥರ ಮಾಡಿದಾಗ ನಿಮ್ಮ ಕೋರಿಕೆಗಳು, ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಜಾಬ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ, ಅದಕ್ಕೆ ಬೇಕಾಗಿರುವಂಥ ಪ್ರಯತ್ನ ಕೂಡ ಪಟ್ಟಿರ್ತಾರೆ. ಅವರು ಕೂಡ ಈ ಪರಿಹಾರವನ್ನು ತುಂಬ ಈಸಿಯಾಗಿದೆ ಮಾಡಿಕೊಳ್ಬಹುದು. ಅದರ ಜೊತೆ ಈ ದಿನ ನಾವು ಏನೇ ಒಂದು ಮಾಡಲಿ ಬಿಡಲಿ ಸ್ನೇಹಿತರೆ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಈ ರೀತಿಯ ವಿಧಾನಗಳನ್ನು ಫಾಲೋ ಮಾಡಿದ್ರೆ ನಿಮ್ಮ ಮನಸ್ಸಿನ ಇಚ್ಛೆಗಳು ಬೇಗ ನೆರವೇರುತ್ತೆ. ನಾವು ಆಕಾಶವನ್ನು ನೋಡ್ಕೊಳ್ತಾ ಈ ದಿನ ಸಂಜೆ ಆರು ಗಂಟೆಯ ಮೇಲೆ, ಅಂದರೆ ಆರು ಗಂಟೆ ಒಂದು ಹನ್ನೆರಡು ಹದಿನಾರು ನಿಮಿಷದ ಮೇಲೆ ನಾವು ಈ ಪರಿಹಾರಗಳನ್ನು ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಒಂಬತ್ತು ಹದಿನಾರರವರೆಗೂ ಅಮೃತ ಗಳಿಗೆಗಳು ಅನ್ನೋದು ಇರುತ್ತೆ. ಈ ಸಮಯಕ್ಕೆ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲೇ ಇರುವಂಥ ವಸ್ತುಗಳು ಇದಾಗಿರುತ್ತೆ. ದುಡ್ಡು ಕಾಸು ಅನ್ನೋದು ನಾವು ಖರ್ಚು ಮಾಡೋದು, ಯಾವುದೇ ಒಂದು ವ್ಯರ್ಥ ಮಾಡೋದಾಗಲಿ ಇಲ್ಲಿಲ್ಲ. ನಮ್ಮ ಕಷ್ಟಗಳು ಬಗೆಹರಿಸ್ಕೊಳ್ಳೋದಕ್ಕೆ ಮನೆಯೇ ಒಂದು ಮೊದಲು ಮಂತ್ರಾಲಯ ಅಂತ ಹೇಳ್ತೀವಿ. ಯಾಕಂದರೆ ಅಡುಗೆ ಮನೆ ಅನ್ನೋದು ಕೂಡ ದೇವರ ಮನೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ, ಹೆಣ್ಣು ಮಕ್ಕಳಿಗೆ ಅಡುಗೆ ಮನೆ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ ಆಗಿರುತ್ತೆ ಸ್ನೇಹಿತರೆ. ಅಡುಗೆ ಮನೆಯಲ್ಲಿ ನಾವು ಮಾಡಿಕೊಂಡಾಗ ನಮಗೆ ಆ ಜ್ಯೇಷ್ಠಾದೇವಿ ಏನಾದರೂ ಇದ್ದರೆ ಆ ತಾಯಿ ಹೋಗ್ತಾಳೆ. ಯಾವಾಗಲೂ ಅಡುಗೆ ಮನೆಯಲ್ಲಿ ಬಂದು ನೆಲೆಸುವಂಥದ್ದು ಯಾಕೆ ಅಂದರೆ, ಸುಮಾರು ನಾವು ಕೆಲವೊಬ್ಬರು ಸಿಂಕ್ ತುಂಬ ಸಾಮಾನನ್ನು ತುಂಬಿಸಿಟ್ಟಿರ್ತಾರೆ ಅಥವಾ ಬೇಷನ್ನಲ್ಲಿ ತುಂಬಿ ಹಾಕ್ಬಿಟ್ಟಿರ್ತಾರೆ.
ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡಿರೋದಿಲ್ಲ. ಗ್ಯಾಸ್ ಕೆಳಗಡೆ ಉಕ್ಕಿ ಹರಿದೋಗಿರುವಂಥ ಹಾಲು ಮತ್ತು ಅಡುಗೆ ಮಾಡಿರುವಂಥ ಏನೇ ಒಂದು ಅನ್ನ ಮಾಡಿದ್ರು, ಸಾಂಬಾರು ಮಾಡಿದ್ರು, ಏನೇ ಒಂದು ಅದನ್ನು ನೀಟಾಗಿ ಇಟ್ಕೊಂಡಿರೋದಿಲ್ಲ. ಹಾಗೆ ಮಸಿ ಬಟ್ಟೆಗಳನ್ನು ಹಾಗೆ ಇಟ್ಬಿಡೋದು, ಪದೇ ಪದೇ ಹಾಲು ಚೆಲ್ಲುತ್ತಾ ಇರೋದು. ಯಾವಾಗಲೂ ನಾವು ಮೊದಲು ಹಾಲನ್ನು ಕಾಯಿಸ್ಬೇಕಾದ್ರೆ ಹಾಲು ಅದ್ರಕ್ಕೆ ಅದಕ್ಕಷ್ಟೇ ಅದು ಉಕ್ಕಿದ್ರೆ ತುಂಬ ಒಳ್ಳೆಯದು. ಪದೇ ಪದೇ ಉಕ್ಕಿಸ್ಬಾರ್ದು, ಅದು ಕೂಡ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ನಾವು ಈ ಸಣ್ಣ ತಪ್ಪುಗಳನ್ನು ಮಾಡ್ತಾಯಿರ್ತೀವಿ. ಆ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೆ. ಎಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಮನೆಯನ್ನು ಶುಚಿ ಮಾಡ್ಕೊಳ್ಬೇಕು, ಅಡುಗೆ ಮನೆಯನ್ನು ಶುಚಿ ಮಾಡ್ಕೊಳ್ಬೇಕು. ಎಷ್ಟೋ ಜನ ನಾವು ತುಂಬ ಜಾಗೃತೆಯಿಂದ ಅಡುಗೆ ಮಾಡ್ತೀವಿ, ತುಂಬ ಸಮಯ ಅಡುಗೆ ಇರೋದೇ ಇಲ್ಲ, ಅಳಸೋಗ್ಬಿಡುತ್ತೆ. ಕಾಲಲ್ಲಿ ಟಚ್ ಮಾಡೋದು, ಪೊರಕೆಯನ್ನು ಮುಟ್ಟಿಸೋದು, ಇದೆಲ್ಲವೂ ಕೂಡ ಮಾಡಬಾರ್ದು. ಹಾಗೆ ಸೀದೋಗ್ತಾ ಇರುತ್ತೆ, ರುಚಿ ಇರೋದಿಲ್ಲ ಅಡುಗೆ. ನಾವು ಎಲ್ಲ ರೀತಿಯಲ್ಲೂ ಕೂಡ ತುಂಬ ಶ್ರದ್ಧೆಯಿಂದ ಮಾಡ್ತಾಯಿದ್ವಿ, ಯಾಕೋ ಮನೆಯಲ್ಲೂ ಕೂಡ ಒಪ್ಕೊಳ್ಳೋದಿಲ್ಲ, ಸರಿಯಾಗಿ ರುಚಿ ಇಲ್ಲ ಅಡುಗೆ ಅಂತೆಲ್ಲ ಹೇಳೋದು, ಈ ಥರ ನಾವು ನೋಡಿರ್ತೀವಿ ನೋಡಿ. ಅದೆಲ್ಲವೂ ಕೂಡ ತಾನಾಗೇ ಆಗಿಬಿಡುತ್ತೆ ಕೆಲವೊಂದು ಬಾರಿ. ಕೆಲವೊಂದು ಬಾರಿ ಆ ಜ್ಯೇಷ್ಠಾದೇವಿ ನೆಲೆಸಿದ್ದಾಗ ನೆಲೆಸಿರುವಂಥ ಮನೆಗಳಲ್ಲಿ ಈ ಥರ ಆಗುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಮನೆಯನ್ನು ನಾವು ಯಾವಾಗಲೂ ಅಷ್ಟೇ, ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ, ನೀಟಾಗಿ ಇಟ್ಕೊಳ್ಬೇಕು, ಶುಚಿಯಾಗಿ ಕಾಪಾಡ್ಕೊಳ್ಬೇಕು. ಇದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸಾಸಿವೆ. ತಂತ್ರಶಾಸ್ತ್ರಗಳಲ್ಲಿ, ತಂತ್ರ ಪರಿಹಾರಗಳಲ್ಲಿ ಪ್ರಾಧಾನ್ಯವಾಗಿ ಸಾಸಿವೆಯನ್ನು ತಗೊಳ್ತೀವಿ. ಯಾರಿಗಾದರೂ ಕೇಡನ್ನು ಬಯಸಬೇಕು ಅಂದ್ರೂ ಸಾಸಿವೆಯ ಪರಿಹಾರಗಳನ್ನು ಮಾಡ್ತಾರೆ ಸ್ನೇಹಿತರೆ ಎಷ್ಟೋ ಜನ. ಆದರೆ ಕೇಡನ್ನು ಬಯಸೋದಕ್ಕೆ ಯಾವುದಕ್ಕೂ ಅಷ್ಟೇ ಉಪಯೋಗ ಪಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ಇದ್ದಾರೆ, ಅದನ್ನೆಲ್ಲವೂ ನೋಡ್ಕೊಳ್ತಾರೆ. ನಾವು ಒಳ್ಳೆಯದನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕು, ಒಳ್ಳೆಯ ಪರಿಹಾರಗಳಿಗಾಗಿ ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಕಪ್ಪು ಸಾಸಿವೆಯನ್ನಾದರೂ ತಗೊಳ್ಳಿ, ತುಂಬ ಚೆನ್ನಾಗಿ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು, ಕೆಟ್ಟ ನೆರಳನ್ನು ಎಳೆದುಕೊಳ್ಳುವಷ್ಟು ಶಕ್ತಿ ಇದಕ್ಕಿದೆ. ಎಷ್ಟೋ ಜನಕ್ಕೆ ಪರಿಹಾರಗಳಲ್ಲಿ ಗೊತ್ತಿಲ್ಲ ಸಾಸಿವೆಗೆ ಏನೆಲ್ಲ ಇದೆ ಅನ್ನೋದು. ನಾವು ಸ ಒಗ್ಗರಣೆಗೆ ಮಾತ್ರ ಸಾಸಿವೆಯನ್ನು ತಗೊಳ್ತೀವಿ. ಆ ಸಾಂಬಾರಿಗೆ ಒಗ್ಗರಣೆ ಮಾಡಿದಾಗ ಸಾಸಿವೆಯನ್ನು ಬಳಸ್ಕೊಂಡು ಅದು ರುಚಿನೇ ಬೇರೆ ಥರ ಇರುತ್ತೆ. ಆ ಥರ ಶಕ್ತಿ ಹೊಂದಿರುವಂಥ ಈ ಸಾಸಿವೆಯ ಪರಿಹಾರವನ್ನು ಯಾವ ವಿಧಾನದಲ್ಲಿ ಮಾಡಿಕೊಂಡ್ರೆ ನಮಗೆ ದುಡ್ಡು ಕಾಸು ಅನ್ನೋದು ನಮ್ಮ ಕೈಗೂಡುತ್ತೆ ಅನ್ನೋದು ಇಲ್ಲಿ ತಿಳ್ಕೊಳ್ಳೋಣ. ನಮ್ಮ ಕೆಟ್ಟ ಶಕ್ತಿಗಳು ನಮ್ಮ ಮನೆಯಲ್ಲಿ ಇರುವಂಥದ್ದನ್ನು, ನೆಗೆಟಿವನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಇರುವಂಥದ್ದು ಗಾಜಿನದಕ್ಕೆ. ಅದಕ್ಕೆ ಗಾಜಿನ ಬೌಲ್ ತಗೊಳ್ಳಿ ಅಥವಾ ಮಣ್ಣಿನದ್ದು ತಗೊಳ್ಳಿ.
ಯಾವುದಿದ್ರೂ ಪರವಾಗಿಲ್ಲ, ಅದನ್ನು ತಗೊಂಡು ಸ್ವಲ್ಪನೇ ಸಾಸಿವೆಯನ್ನು ಹಾಕಿ ನಿಮ್ಮ ಮನೆಯಲ್ಲಿ ಸ್ಫಟಿಕ ಇದ್ದರೆ ಹಾಕ್ಕೊಳ್ಳಿ. ಸ್ವಲ್ಪ ಚಿಕ್ಕದು ಬರುತ್ತೆ, ಆ ಸ್ಫಟಿಕವನ್ನು ಹಾಕಿ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ. ನಮ್ಮ ಮನೆಯಲ್ಲಿ ಸ್ಫಟಿಕ ಇಲ್ಲ ಅಂತ ಹೇಳಿದ್ರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ತೆಗೆದಿಟ್ಕೊಂಡಿರಿ. ಹಾಗೆ ನಿಮಗೆ ಈ ಸಮಯಕ್ಕೆ ಸಿಗಲಿಲ್ಲ ಅಂದರೆ ನೀವು ಪಚ್ಚ ಕರ್ಪೂರವನ್ನು ಇಡಿ, ಇಲ್ಲಾಂದರೆ ನೀವು ದೇವರಿಗೆ ಬೆಳಗುವ ಕರ್ಪೂರವನ್ನು ತಗೊಳ್ಬಹುದು. ಒಂದು ಬಿಲ್ಲೆ ಎರಡು ಬಿಲ್ಲೆಯನ್ನು ಇಡಿ. ಈ ಥರ ಎಲ್ಲ ಕಡೆ ತೋರಿಸ್ಬಿಟ್ಟಿದ್ದೆ. ನಿಮ್ಮ ಮನೆಯಲ್ಲಿ ಬಾತ್ರೂಮಲ್ಲಿ ತೋರಿಸ್ಬೇಡಿ, ಪೂರ್ತಿಯಾಗಿ ಎಲ್ಲ ತೋರಿಸ್ಬಿಟ್ಟಿದ್ದೆ. ಸೀದಾ ತಗೊಂಡು ಬಂದು ನಿಮ್ಮ ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಆಗ್ನೇಯ ಮೂಲೆಯಲ್ಲಿ ನಾವು ಗ್ಯಾಸ್ ಸ್ಟವನ್ನು ಇಡ್ತೀವಿ. ಅದರ ಪಕ್ಕದಲ್ಲಿ ಒಂದು ಸ್ಪೇಸ್ ಅನ್ನೋದು ಇರುತ್ತಲ್ವ, ಆ ಜಾಗವನ್ನು ಮಾಡಿಟ್ಕೊಂಡಿರಿ ಸ್ನೇಹಿತರೆ. ಆ ಜಾಗದಲ್ಲಿ ಇಟ್ಟಾಗ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಆ ರಾತ್ರಿ ಪೂರ ಅದನ್ನು ಕೆಟ್ಟ ಶಕ್ತಿಗಳ ಪ್ರಭಾವ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ, ಕಾಣಿಸೋದಿಲ್ಲ. ಆದರೆ ಅದರ ಅರಿವು ನಮಗೆ ಗೊತ್ತಾಗುತ್ತೆ. ಅಂದರೆ ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಜಗಳ ಜಾಸ್ತಿ ಇರುತ್ತೆ, ಪ್ರೀತಿ ಬಾಂಧವ್ಯ ಅನ್ನೋದು ಇರೋದಿಲ್ಲ. ಸುಖ ಸುಮ್ಮನೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಹೆಣ್ಮಕ್ಳು ಪಾತ್ರೆಗಳನ್ನು ಬೀಳಿಸ್ತಾ ಇರ್ತಾರೆ, ಸೌಂಡ್ ಮಾಡ್ತಾರೆ, ಒಡೆದಾಕ್ತಾರೆ, ಎಲ್ಲ ನಾವು ನೋಡಬಹುದು ಅಂತಹ ಮನೆಗಳಲ್ಲಿ. ಆ ಥರ ಆಗದೆ ಇರಬೇಕು ಅಂದರೆ ಎಲ್ಲ ರೀತಿಯ ಚೆನ್ನಾಗಿ ಜೀವನ ಸಾಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿರುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ಯಾರು ಹೆಣ್ಮಕ್ಳು ಜಾಸ್ತಿ ಅಡುಗೆ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಯಾಕಂದರೆ ಆ ಕುಟುಂಬವನ್ನು ನಡೆಸ್ಕೊಳ್ಳೋದಕ್ಕೆ ಶಕ್ತಿ ಇರುವಂಥದ್ದು ಮನೆಯ ಹೆಣ್ಣು ಮಕ್ಕಳಿಗೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಮಾಡಿಕೊಂಡಾಗ ಇನ್ನಷ್ಟು ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಅವರ ಮಾರನೆಯ ದಿನ ಅದನ್ನು ಎಲ್ಲಾದರೂ ಗಿಡಗಳ ಹತ್ರ ಹಾಕ್ಬಿಡ್ಬೇಕು ಅಷ್ಟೇ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.